ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಸಿರಾ ನಗರ ಮತ್ತು ಗ್ರಾಮೀಣ ಮಂಡಲ ವತಿಯಿಂದ ನಮ್ಮ ಭಾರತೀಯ ಜನತಾ ಪಾರ್ಟಿ ಸದಸ್ಯರ ಅಭಿಯಾನದ ಎರಡನೇ ಹಂತವನ್ನ ದಿನಾಂಕ ಗಾಂಧಿ ಜಯಂತಿ ದಿವಸ ನಾವು ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ. ಇವತ್ತು ನಮ್ಮ ಸಿರಾ ನಗರದಲ್ಲಿ ನಮ್ಮ ನಗರ ಅಧ್ಯಕ್ಷ ಆಗಿರ್ತಕ್ಕಂಥ ಗಿರಿಧರ್ ಅವರು, ಮಾಜಿ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಶ್ರೀಧರ್ ಅವರು, ನಮ್ಮ ಜಿಲ್ಲಾ ಮಧುಗಿರಿ ಜಿಲ್ಲಾ ಕಾರ್ಯದರ್ಶಿ ಆಗಿರ್ತಕ್ಕಂಥ ನನ್ನ ಸ್ನೇಹಿತ ಅರುಣ್ ಅವರು ಮತ್ತು ನಮ್ಮ ಮುಖ ಕಾರ್ಯಕರ್ತರು ಸ್ನೇಹಿತರಾಗಿರ್ತಕ್ಕಂಥ ರ- ಪಾಳ್ಯ ರವಿ ಅವರು ಮತ್ತು ಕರಿಯಣ್ಣವರು ಸಮ್ಮುಖದಲ್ಲಿ ಇವತ್ತು ಸಿರಾ I B ಸರ್ಕಲ್ನಲ್ಲಿ ಇವತ್ತು ಸದಸ್ಯ ನೋಂದಣಿಯನ್ನ ನಾವು ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ. ಯಾಕೆಂದ್ರೆ ಒಂದು ಭಾರತೀಯ ಜನತಾ ಪಾರ್ಟಿ ಇಡೀ ದೇಶದಲ್ಲೇನೆ, ಅದು ವಿಶ್ವದಲ್ಲೇನೆ ಹೆಚ್ಚು ಸದಸ್ಯತ್ವ ಹೊಂದಿರತಕ್ಕಂಥ ಯಾವ್ದಾದ್ರು ಪಾರ್ಟಿ ಇದೆ ಅಂದ್ರೆ ಅದು ಭಾರತೀಯ ಜನತಾ ಪಾರ್ಟಿ. ಈಗಾಗಲೇ ನಾವು ಸಿರಾದಲ್ಲಿ ಹದಿನೆಂಟು ವರ್ಷಗಳು ನೋಡಿದೀವಿ. ಹೋದ ಕಳೆದ ಬಾರಿ ತುಮಕೂರು ಜಿಲ್ಲೆಯಲ್ಲಿ ಹದಿನೆಂಟು ಮೂರು ಲಕ್ಷ ಮತದಾರರನ್ನ ನೋಂದಣಿ ಮಾಡಿದ್ವಿ ನಾವು ಸದಸ್ಯರಾಗಿ ಮೂರು ಲಕ್ಷ ನೋಂದಣಿ. ಈಗ ಮೂವತ್ತಾರು ಲಕ್ಷ ಅಲ್ಲ, ಆರು ಲಕ್ಷ ಇಡೀ ತುಮಕೂರು ಜಿಲ್ಲೆಯಲ್ಲಿ, ಅದು ಮಧುಗಿರಿ ತಾಲೂಕು, ಮಧುಗಿರಿ ಸಂಘಟನಾತ್ಮಕ ಜಿಲ್ಲೆಯಲ್ಲಿ ನಾವು ಈಗಾಗಲೇ ಸುಮಾರು ಹನ್ನೆರಡು ಸಾವಿರ ಮಾ ಸದಸ್ಯರ ನೋಂದಣಿ ಮಾಡಿದೀವಿ. ಇನ್ನು ನಾವೀಗ ಐವತ್ತು ಸಾವಿರಕ್ಕೆ ಮುಟ್ಟಬೇಕಾಗಿದೆ. ಅದಕ್ಕೆ ನಾವು ಇವತ್ತಿಂದೆಲ್ಲ ಪ್ರಾರಂಭ ಮಾಡಿದೀವಿ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಬೂತ್ ಮಟ್ಟಕ್ಕೆ ಹೋಗಿ ಸದಸ್ಯನ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡೋಕೆ ನಾವು ಒಂದು ಪ್ರೇರಣೆಯನ್ನ ಮಾಡ್ತಾ ಇದೀವಿ.
ದೇಶಾದ್ಯಂತ ಬಿಜೆಪಿಯ ಸದಸ್ಯತ್ವ ಅಭಿಯಾನವನ್ನ ಕಳೆದ ಹದಿನೈದು ದಿನಗಳಿಂದ ಎಲ್ಲ ಬೂತ್ಗಳ ಬೂತ್ ಮಟ್ಟದಲ್ಲಿ, ಪಂಚಾಯತಿ ಮಟ್ಟದಲ್ಲಿ ಮತ್ತೆ ನಗರ ಪ್ರದೇಶಗಳಲ್ಲಿ ಈ ಅಭಿಯಾನವನ್ನ ಅಕ್ಟೋಬರ್ ಆ, ಸೆಪ್ಟೆಂಬರ್ ಎರಡನೇ ತಾರೀಕು ನರೇಂದ್ರ ಮೋದಿಜಿಯವರು ಉದ್ಘಾಟನೆ ಮಾಡಿದ್ರು. ಅಂದಿನಿಂದ ಇಲ್ಲಿವರೆಗೂ ಸದಸ್ಯತ್ವ ಅಭಿಯಾನವನ್ನ ಎಲ್ಲ ಮುಖಂಡರುಗಳು ಮತ್ತೆ ಪಕ್ಷದ ಕಾರ್ಯಕರ್ತರು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ದಿನ ಒಂದು ಎಲ್ಲ ಕಡೆನೂ ಒಂದು ಎಲ್ಲೆಲ್ಲಿ ಜನಸಂದಣಿ ಪ್ರದೇಶ ಇದಾವೆ ಅಲ್ಲೆಲ್ಲ ಒಂದು ಆ, ಬೂತ್ ಮಟ್ಟದಲ್ಲಿ ಮತ್ತೆ ಅಲ್ಲಿನ ಪ್ರದೇಶವಾರು ಒಂದು ಅಭಿಯಾನವನ್ನ ಪ್ರಾರಂಭ ಮಾಡ್ತಿದ್ವಿ.
ಮೊಬೈಲ್ ಕೊಡಲಿ.
ಹಾಗಾಗಿ ಈ ಸದಸ್ಯತ್ವ ಅಭಿಯಾನಕ್ಕೆ ನಾವೇನು ಈಗ ಕಾರ್ಯಕರ್ತರಿಗೆ ಹೇಳ್ಬೇಕಂದ್ರೆ, ತಾವೆಲ್ಲೂ ಸಹ ಬಿಜೆಪಿ ಸದಸ್ಯತ್ವ ಅಭಿಯಾನದಲ್ಲಿ ನೋಂದಣಿ ಮಾಡ್ಕೊಳ್ಳಿ. ಬಿಜೆಪಿ ಸದಸ್ಯತ್ವದ ಅಭಿಯಾನದ number double eight double zero double zero two zero two four.
ಬರ್ರ ಮಂಜುನಾಥ್.
ನೋಡಿ, ಈ ನಂಬರ್ ಇದೆಯಲ್ಲ, ಆ ನಂಬರ್ಗೆ ಡಯಲ್ ಮಾಡಿದ ತಕ್ಷಣ ನಿಮ್ಗೆ ಒಂದು ಓ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ನಿಮ್ಮ ಮೊಬೈಲ್ ಮುಖಾಂತರ ಆ್ಯಡ್ ಮಾಡಿದ್ರೆ ನಿಮ್ಮ ಪೂರ್ಣ ಮಾಹಿತಿಯನ್ನ, ಏನ್ ನಿಮ್ಮ ಹೆಸರು ಮತ್ತೆ ನಿಮ್ಮ ಯಾವ ಬೂತಲ್ಲಿದ್ದೀರಾ, ಯಾವ ಗ್ರಾಮದಲ್ಲಿದ್ದೀರಾ, ನಗರವಾರು ಪ್ರದೇಶರಾದ್ರೆ ವಾರ್ಡ್ ಅಂತ ಹೇಳ್ಬೋದು, ಗ್ರಾಮೀಣ ಪ್ರದೇಶರಾದ್ರೆ ಅಲ್ಲಿನ ಹಳ್ಳಿ ಗ್ರಾಮ ಬೂತ್ ಮಟ್ಟದಲ್ಲಿ ನಿಮ್ಮ ಹೆಸರನ್ನ ನೋಂದಣಿ ಮಾಡಿ ಬಿಜೆಪಿ ಜೊತೆ ಸೇರಿರಿ, ಬಲಿಷ್ಠ ವಿಕಸಿತ ಭಾರತಕ್ಕಾಗಿ ಬಿಜೆಪಿಯ ಸದಸ್ಯರಾಗಿರಿ ಅಂತೇಳಿ ಎರಡು ಮಾತು ಹೇಳ್ತೀನಿ.